ಕೊನೆಗೊಂದು ಘಟನೆ ಹೇಳ್ತೀನಿ ನಾನು, ಬಹಳ ಅದ್ಭುತವಾದ ಘಟನೆ, ನನ್ನ ಜೀವನವನ್ನು ಬದಲಾಯಿಸಿದಂಥ ಘಟನೆ ಅದು. ಅದು ಎಷ್ಟು ಕಡೆ ಹೇಳಿದ್ದೀನಿ ಅಂದ್ರೆ ಲೆಕ್ಕ ಇಲ್ಲ, ಅದು ಹತ್ತು ಬಿಡ್ತಾರೆ ಜನ ಹೇಳಿದಾಗ ಅದನ್ನ, ಅಷ್ಟು ಚೆನ್ನಾಗಿ ಘಟನೆ ಅದು. ನನಗೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಹೇಳ್ಬೇಕಾದ್ರೆ. ಇದಾದ ಘಟನೆ ಇದು. ಎರಡು ಸಾವಿರದ ಒಂಬತ್ತು ಜನವರಿ ಒಂದು, ಹೊಸ ವರ್ಷ. ನಾನು ಬರೋಡಕ್ಕೆ ಹೋಗ್ತೀನಿ. ಪ್ರತಿ ವರ್ಷ ಮೂರ್ನಾಲ್ಕು ಸಲ ನಾನು ಗುಜರಾತ್ಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಒಬ್ಬ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಶೈಲೇಶ್ ಮೆಹ್ತಾ ಅಂತ, ಬಹಳ ದೊಡ್ಡ ಹೃದಯ ತಜ್ಞ ಆತ. ನಮ್ಮಲ್ಲಿ ಅತ್ಯಂತ ದೊಡ್ಡ ಹೃದಯ ತಜ್ಞರು ಹೇಗಿದ್ದಾರೋ ಹಾಗಾತ ಪ್ರಸಿದ್ಧ. ಅಹಮದಾಬಾದ್, ಬರೋಡಾ, ರಾಜ್ಕೋಟ್ ಮೂರು ಕಡೆಗೂ ಆಸ್ಪತ್ರೆ ಇದ್ದಾವೆ. ಆಗ ಒಂದು ಸುಮಾರು ಅರವತ್ತೊಂಬತ್ತು ವರ್ಷ ವಯಸ್ಸು, ವಯಸ್ಸು ಅನ್ನೋಕ್ಕಿಂತ ಬಹಳ ಹಿರಿಯರು, ನನ್ನ ಬಗ್ಗೆ ಬಹಳ ಗೌರವ ರೀ. ಆತ ದೇವರಾಗ್ಬಿಟ್ಟಿದ್ದಾರೆ. ನಾನಲ್ವಾ ಡಾಕ್ಟರ್, ನೀವು ಮುಟ್ಟಿದ್ರೆ ಆಯ್ತು ಗುಣ ಆಗ್ಬಿಡ್ತದೆ, ಕೈ ಗುಣ ಅಂತ ನೋಡಿ. ಡಾಕ್ಟರ್ ಮೆಹ್ತಾ ಅವನ ಕಡೆ ನೂರಾರು ಜನ ಡಾಕ್ಟರ್ ಕೆಲಸ ಮಾಡ್ತಾರೆ. ಅವನು ಡಾಕ್ಟರ್ ಸಾಮಾನ್ಯ ಪೇಷಂಟ್ ನೋಡೋದೇ ಇಲ್ಲ, ಅವನು ಎಲ್ಲ ನೋಡಿ ಚೆಕ್ ಮಾಡಿ ಮೆಹ್ತಾ ನೋಡ್ಲೇಬೇಕಂದ್ರೆ ಮಾತ್ರ ನೋಡ್ತಾನೆ. ಜನಕ್ಕೆ ಮೆಹ್ತಾ ಸರ್ಜರಿ ಮಾಡಿದ್ರೆ ಬದುಕ್ಬಿಡ್ತಾರೆ ಅಂತ ಒಂದು ನಂಬಿಕೆ, ದೇವರಾಗ್ಬಿಟ್ಟಿದ್ದ ನಾವು. ನಾನು ಹೋಗಿದ್ದೆ, ಹೋಟೆಲಲ್ಲಿ ಇಳ್ಕೊಂಡಿದ್ದೆ. ನಾನು ನೋಡೋಕೆ ಸಾಯಂಕಾಲ ಬಂದರು, ಇನ್ನು ಊಟಕ್ಕೆ ಟೈಮ್ ಇತ್ತು ರಾತ್ರಿ. ಬಾಲ್ಕನಿಯಲ್ಲಿ ಕೂತ್ ಮಾತಾಡ್ತಾ ಇದ್ವಿ. ತಕ್ಷಣ ಮೆಹ್ತಾ ಹೇಳಿದ್ರು, ಡಾಕ್ಟರ್ ಇತ್ತೀಚೆಗೆ ಒಂದು ಘಟನೆ ಆಯ್ತು, ಯಾಕೋ ಮನಸ್ಸು ತುಂಬಾ ಕಳವಳ ಆಗ್ಬಿಟ್ಟಿದೆ ನನಗೆ ಅಂದ್ರು. ಏನಾಯ್ತು ಅಂತ ಕೇಳಿದ್ರು. ಡಿಸೆಂಬರ್ ಎರಡು ಮೂರು ತಾರೀಕಿಗೆ ಒಂದು ಸಣ್ಣ ವಯಸ್ಸಿನ ದಂಪತಿಗಳು ಬಂದ್ರಂತ ಅವ್ರ ಕಡೆಗೆ. ಪುಟ್ಟ ಮಗುನ ಕರ್ಕೊಂಡ್ ಬಂದಿದ್ದಾರೆ, ಒಂದು ಐದೂವರೆ ಆರು ವರ್ಷ ಹುಡುಗಿ. ಆ ಹುಡುಗಿ ಹೃದಯ ತೊಂದರೆ ಇದೆ. ರಿಪೋರ್ಟ್ ಎಲ್ಲ ನೋಡಿದ್ರು. ನೋಡಿದ ತಕ್ಷಣ ಹೇಳಿದ್ರಂತೆ, ಯಾಕೆ ಬದಲು ಬರಲಿಲ್ಲ, ತುಂಬಾ ಲೇಟ್ ಆಯ್ತಲ್ಲ. ಅಳೋಕ್ ಶುರು ಮಾಡಿದ್ರಪ್ಪ ಅಮ್ಮ. ಹಳ್ಳಿಯಲ್ಲಿ ಇರ್ತೀವಿ ಸರ್, ಅಲ್ಲಿ ವೈದ್ಯರು ಔಷಧಿ ಕೊಟ್ಟರೆ ಕಮ್ಮಿ ಆಗ್ತದೆ ಅಂದ್ರು. ಮೂರು ವರ್ಷ ಆಯ್ತು. ಈಗ ಹೇಳ್ತಾರೆ ಮೆಹ್ತಾ ಕಡೆ ಕರ್ಕೊಂಡು ಹೋಗಿ ಬದುಕೋ ಚಾನ್ಸ್ ಕಮ್ಮಿ ಹುಡುಗಿ ಅಂತಾರೆ, ಅದು ಬಂದಿದ್ದೀವಿ ಸರ್. ಇವನು ಹೇಳಿದ ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು ನಿಮಗೆ, ಪರಿಸ್ಥಿತಿ ಚೆನ್ನಾಗಿಲ್ಲ, ಎರಡೇ ಹಾದಿ, ತಕ್ಷಣ ಆಪರೇಷನ್ ಮಾಡಬೇಕು. ಆಪರೇಷನ್ ಮಾಡಿದ್ರು ಕೂಡ ಮಗು ಬದುಕಿ ಉಳಿಯೋ ಚಾನ್ಸ್ ಬರೀ ಮೂವತ್ತು ಪರ್ಸೆಂಟ್ ಮಾತ್ರ. ಎಪ್ಪತ್ತು ಪರ್ಸೆಂಟ್ ಆಪರೇಷನ್ ಟೇಬಲ್ ಮೇಲೆ ಸತ್ತೋಗ್ಬೋದು ಮಗು. ಆಪರೇಷನ್ ಮಾಡದಿದ್ರೆ ಏನಾಗುತ್ತೆ, ನಾಲ್ಕು ತಿಂಗಳು ಬದುಕಲ್ಲ ಮಗು. All arteries are blocked. ಏನ್ ಮಾಡ್ತೀರಿ, ಏನ್ ಮಾಡಿ ಮತ್ತೆ ಹತ್ರ ಪಾಪ ಆಪರೇಷನ್ ಮಾಡಿಬಿಡಿ ಡಾಕ್ಟ್ರೆ, ನೀವು ಹೇಳಿದ್ರಲ್ಲ ಮೂವತ್ತು ಪರ್ಸೆಂಟ್ ಚಾನ್ಸ್ ಇದೆ ಅಂತ, ನನ್ನ ದೇವ್ರ ಮೇಲೆ ನಂಬಿಕೆ ಇದೆ ಸರ್, ಮಗುನ ಉಳಿಸ್ತಾನೆ ದೇವರು. ಆಯ್ತು, ಅಡ್ಮಿಟ್ ಮಾಡಿದ್ರು. ಆ ಎಲ್ಲ ಟೆಸ್ಟ್ ಆಗ್ಬೇಕಲ್ಲ, ಬ್ಲಡ್ ಟೆಸ್ಟಿಂಗ್ ಎಲ್ಲ ಎರಡು ದಿವಸ. ಆ ಮಗು ವಾರ್ಡಲ್ಲಿತ್ತು. ಆ ಆ ಮಗು ಜೊತೆಗೆ ಅಮ್ಮ ಇದ್ದಾಳೆ, ಜೊತೆಗೆ ಇರ್ಬೇಕಲ್ಲ ಮಗು ಜೊತೆಗೆ. ದಿನ ಸಾಯಂಕಾಲ ತನಗೆ ಗೊತ್ತಿದ್ದಂಥ ಸ್ತೋತ್ರ ಮಂತ್ರ ಹೇಳ್ಬಿಟ್ಟು ಮಗುನ ಹಣೆ ಕುಂಕುಮ ವಿಭೂತಿ ಹಚ್ಚಿ, ಅಮ್ಮ ದೇವರಿದ್ದಾನೆ ಕಾಪಾಡ್ತಾನೆ ಅಂತ ಹೇಳ್ತಿದ್ರಂತೆ. ಮೂರನೇ ದಿವಸ ಮಗುನ ಕರ್ಕೊಂಬಂದ್ರು ಆಪರೇಷನ್ ಥಿಯೇಟರ್ಗೆ. ಕಣ್ಮುಂದ್ ಚಿತ್ರ ಬರ್ಬೇಕದು. ಟೇಬಲ್ ಮೇಲೆ ಪಾಪ ಆರು ವರ್ಷದ ಮಗು ಮಲ್ಕೊಂಡಿದೆ. ಐದಾರು ಜನ ನರ್ಸಸ್ಸು ಡಾಕ್ಟರ್ಸ್ ಎಲ್ಲ, ಕಾಂಪ್ಲಿಕೇಟೆಡ್ ಆಪರೇಷನ್ ಇದು, ಎಲ್ಲ ಡಾಕ್ಟರ್ಸ್ ಸೇರ್ಕೊಂಡಿದ್ದಾರೆ. ಕೊನೆಗೆ ಶೈಲೇಶ್ ಮೆಹ್ತಾ ಒಳಗಡೆ ಹೋದ. ಆ ಹಸಿರು gown, sterilise gown, gloves, cap, mask ಹಾಕೊಂಡು ಒಳಗಡೆ ಹೋದ. ಮಗು ನೋಡಿದ ತಕ್ಷಣ ಕರುಳು ಚುರುಕಂತ. ಈಗ ಬದುಕಿದೆ ಮಗು, ಚುರುಕಾಗಿದೆ, ಬದುಕೋ ಚಾನ್ಸ್ ಬರೀ ಮೂವತ್ತು ಪರ್ಸೆಂಟ್ ಮಾತ್ರ. ಯಾರಿಗೆ ಗೊತ್ತು, ಈ ನಲವತ್ತೈದು ನಿಮಿಷಕ್ಕೆ ಮಗು ಸತ್ತೇ ಹೋಗ್ಬೋದು.
ಉತ್ತೇಜನ ಕೊಡ್ಬೇಕು ಅಂತ ತಲೆ ತಟ್ಬಿಟ್ಟು, ಮಗು ಚಿಂತೆ ಮಾಡ್ಬೇಡ, ಆರಾಮಾಗ್ತೇನೆ ನೀನು ಅಂದ್ರಂತೆ. ಮಗು ಹೇಳ್ತು, ನಾ ಚಿಂತೆ ಇಲ್ಲ ಡಾಕ್ಟ್ರೇ, ಒಂದು ಪ್ರಶ್ನೆ ಇದೆ ಅಂದ್ಲಕ್ಕೆ. ಪ್ರಶ್ನೆ ಇದೆಯಾ, ಏನ್ ಪ್ರಶ್ನೆ ಅಂತ ಕೇಳಿದ್ರು. ಆ ಹುಡುಗಿ ಹೇಳ್ತು, ನಮ್ಮಮ್ಮ ಈ ನಾನು ನೋಡ್ಕೋತಾಳಲ್ಲ, ಎಲ್ಲರೂ ಕೇಳ್ತಾರೆ ನಮ್ಮಮ್ಮನ, ಇದು ಓಪನ್ ಹಾರ್ಟ್ ಸರ್ಜರಿ ಆಗತ್ತೆ ನಿಮ್ಮ ಮಗುಗೆ, ಓಪನ್ ಹಾರ್ಟ್ ಸರ್ಜರಿ ಆಗತ್ತೆ ಅಂತಾರೆ. ನನ್ನ ಹೃದಯ ಪೂರ್ತಿ ಹೊರಗೆ ತೆಗೆದು ಬಿಡ್ತೀರಾ ಅಂತ ಕೇಳಿದಂತೆ. ಚಿಂತೆ ಮಾಡ್ಬೇಡಮ್ಮ, ನಿನಗೆ ಗೊತ್ತೇ ಆಗಲ್ಲ, ನೋವೇ ಗೊತ್ತಾಗಲ್ಲ ಅಂತ ಇವ್ರು ಹೇಳಿದ್ರು. ಚಿಂತೆ ಇಲ್ಲ ಡಾಕ್ಟರ್, ಇದೊಂದು ಪ್ರಶ್ನೆ ಬೇರೆ ಇದೆ. ಏನು? ದಿನ ನಮ್ಮಮ್ಮ ನನ್ನ ಸ್ತೋತ್ರ ಹೇಳಿ ಕುಂಕುಮ ಹಚ್ಚುವಾಗ ಹೇಳ್ತಾಳೆ, ನಿನ್ ಹೃದಯದಲ್ಲಿ ಭಗವಂತ ಇದ್ದಾನೆ ಕಾಪಾಡ್ತಾನೆ, ಹೃದಯದಲ್ಲಿ ಭಗವಂತ ಕಾಪಾಡ್ತಾನೆ ಅಂತ ಹೇಳ್ತಾಳೆ. ನನ್ನ ಹೃದಯ ನೀವು ಕೊರೆದಾಗ ಒಳಗಡೆ ದೇವರಿದ್ದಾನ ನೋಡ್ಬಿಡ್ತೀರಾ ಸರ್, ಇದ್ರೆ ಹೇಗಿದ್ದಾನೆ ಅಂತ ಹೇಳ್ತೀರಾ ನನಗೆ ಅಂತ ಕೇಳಿದಂತೆ. ಇಂಥ ಪ್ರಶ್ನೆ ಯಾರೂ ಕೇಳಿಲ್ಲ ಡಾಕ್ಟರ್ಗೆ, ಒಂಥರ ಗಲಿಬಿಲಿ ಆಗ್ಬಿಡ್ತು. ಆಯ್ತು ಆಯ್ತಮ್ಮ ಆಯ್ತಮ್ಮ ಅಂದ್ರು. ಆಪರೇಷನ್ ಮಾಡೋಕೆ ಶುರು ಮಾಡಿದ್ರಂತೆ. ನೀವು ನಂಬಲಿಕ್ಕಿಲ್ಲ ಮಾಧವಿ, ನನ್ನ ಮುಂದೆ ಕೂತಿದ್ದಾರೆ ಡಾಕ್ಟ್ರು, ಆತ ಭಾವನಾಜೀವಿ ಅಲ್ಲ, ದಿನಕ್ಕೆ ಹತ್ತು ಹಾರ್ಟ್ ಕತ್ತರಿಸುವಂತ ಮನುಷ್ಯ. ಮಗು ಥರ ಅಳ್ತಾ ಇದ್ದಾನೆ, ಕಣ್ಣ ನೀರಿದೆ ಅವನಿಗೆ. ಅಂತ ಹೇಳ್ತಾನೆ, ನಲವತ್ತೈದು ನಿಮಿಷ ಆಗಿದೆ ಆಪರೇಷನ್ ಮಾಡ್ತಾ, ಹಾರ್ಟ್ ಲಂಗ್ ಮಷಿನ್ ಆನ್ ಇದೆ, ಏನು ಮಾಡಿದ್ರು ಹೃದಯದ ರಕ್ತ ಬರ್ತಾ ಇಲ್ಲ, ಆಕೊಂಚನ ಆಗ್ತಾ ಇದೆ ಹೃದಯ, ಪಲ್ಸ್ ರೇಟ್ ಕಮ್ಮಿ ಆಗ್ತಾ ಇದೆ, ಮಷಿನ್ ಕಾಣುತ್ತೆ ನನಗೆ, ಪಲ್ಸ್ ರೇಟ್ ಝೀರೋ ಆಯ್ತು, ಮಗು ಸತ್ತೋಯ್ತು ಅಂದ್ಕೊಂಡು, ಅಯ್ ಬದುಕಿಸಾಗ್ಲಿಲ್ಲ, ಆಯ್ತು ಬಿಡಪ್ಪ, ಮಗು ದೇಹಕ್ಕೆ ಹೊಲಿಗೆ ಹಾಕಿ ಅಪ್ಪ ಅಮ್ಮನಿಗೆ ಕೊಟ್ಬಿಡಿ, ಹೃದಯ ದೇಹ ಕೊಟ್ಬಿಡಿ ಅಂತ ಹೇಳಿದೆ. ಹೇಳಿ ಕೈ ನೋಡ್ಕೊಂಡೆ, ನನ್ನ ಕೈಯಲ್ಲಿ ರಕ್ತ ಆಗಿತ್ತಲ್ಲ, ತಕ್ಷಣ ಮಗು ಮಾತು ಕಿವಿಗೆ ಬಿತ್ತು ನನಗೆ. ಹುಡುಗಿ ಕೇಳಿತ್ತು, ನನ್ನ ಹೃದಯದಲ್ಲಿ ಭಗವಂತ ಇದ್ದಾನೆ, ನೀವು ಕೊರದಾಗ ಕಾಣಿಸ್ತಾನ ನೋಡಿ ಡಾಕ್ಟ್ರೆ, ಇದ್ರೆ ಹೇಗಿದ್ದಾನೆ ನನಗೆ ಹೇಳ್ತೀರಾ ಅಂತ ಕೇಳ್ದಂಗಾಯ್ತು. ಕಣ್ಣಲ್ಲಿ ನೀರು ಬಂದ್ಬಿಡ್ತಾನೆ, ಅಳೋಕ್ ಶುರು ಮಾಡಿದಂತೆ. ಪಕ್ಕದಲ್ಲಿ ನರ್ಸ್ ಹೇಳ್ದ, ನನಗೇನು ಕಾಣಿಸ್ತಿಲ್ಲ, ಕನ್ನಡಕ ತೆಗಿ ಅಂದ. ಕನ್ನಡಕ ತೆಗೆದ, ಗೌನಲ್ಲಿ ಒರೆಸ್ಕೊಂಡ. ಅಷ್ಟ್ರ ಪಕ್ಕದಲ್ಲಿ ಮಗಳು ಪಕ್ಕದಲ್ಲಿದ್ದ ಡಾಕ್ಟರ್ ಮೊಳಕೈಯಲ್ಲಿ ತೀವುದ್ರಂತೆ, ಡಾಕ್ಟ್ರೇ ರಕ್ತ ಬರ್ತಾ ಇದೆ ಹೃದಯದಲ್ಲಿ, ನೋಡೋಣ ಹಾರ್ಟ್ಲ ಮಷಿನ್ ಆನ್ ಮಾಡಿ ಇನ್ನೊಂದ್ಸಲ ಮಾಡಿ ನೋಡೋಣ, ಟ್ರೈ ಮಾಡೋಣ. ಎಕ್ಸ್ಟ್ರಾ ಪ್ರೆಷರ್ ಹಾಕಿ ಐದು ಜನ ಡಾಕ್ಟರ್ ಮುಂದೆ ನಾಲ್ಕೂವರೆ ತಾಸು ಆಪರೇಷನ್ ಮಾಡಿದ್ದಾರೆ. They cleaned up every artery. ಹೇಳ್ತಾನೆ, operation is successful, child will survive, ಏನೂ ಆಗಲ್ಲ, ಮಗು ಚೆನ್ನಾಗಿ ಬದುಕ್ತದೆ ಅಂತ ಹೇಳ್ದ. ನಾನು ಹೇಳ್ದ, ಈಗ ಮಗು ವಾರ್ಡಲ್ಲಿದೆ, ಆಕೆನ್ ಭೇಟಿ ಆಗಿಲ್ಲ, ನಾನು ಹೋಗಿ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದೆ. ಏನ್ ಹೇಳಿ, ಹೋದ ತಕ್ಷಣ ಆಕೆ ಕೇಳ್ತಾಳೆ, ದೇವ್ರ ಕಣ್ಣ ಒಳಗಡೆ ಹೇಗಿದ್ದಾನೆ ಅಂತ. ದೇವ್ರು ಇರ್ಲಿಲ್ಲ ಅಂದ್ರೆ ಆಕೆ ನಂಬಿಕೆಯನ್ನು ಹಾಳು ಮಾಡ್ದಂಗಾಗತ್ತೆ. ಇದ್ದಾನೆ ಅಂದ್ರೆ ಹೇಗಿದ್ದಾನೆ ಅಂತ ಹೇಳೋಕ್ ನನಗೆ ಗೊತ್ತಿಲ್ಲ, ನೀವೇ ಹೇಳಿ ಡಾಕ್ಟರ್ ಏನ್ ಹೇಳ್ಬೇಕು ಅಂತ. ನಾನು ಹೇಳಿದೆ, ದಯವಿಟ್ಟು ಮಗುಗೆ ಹೇಳಿ, ನಮ್ಮ ದೇವ್ರನ್ನ ನೋಡೋ ಹವ್ಯಾಸ ಬೇಡ, ದೇವ್ರನ್ನ ನಂಬಬೇಕಷ್ಟೇ, ದೇವ್ರನ್ನ ನೋಡೋ ಪ್ರಯತ್ನ ಬೇಡ, ದೇವ್ರು ಕಾಣಿಸಲ್ಲ, ದೇವ್ರು ಇದ್ದಾನೆ ನಿನ್ ಜೊತೆಗೆ ಅಂತ ಹೇಳ್ಬೇಕು. ತಮಾಷೆ ಏನಾಯ್ತು ಗೊತ್ತಾ, ಈಗ ಡಾಕ್ಟ್ರು ದೇವ್ರು ಎಷ್ಟು ನಂಬ್ತಿದ್ನೋ ಗೊತ್ತಿಲ್ಲ, ಅದಾದ್ಮೇಲೆ ತನ್ನ ಆಪರೇಷನ್ ಥಿಯೇಟರ್ ಒಂದು ಫೋಟೋ ಹಾಕೊಂಡಿದ್ದಾನೆ ದೇವ್ರದು. ಪ್ರತಿ ಆಪರೇಷನ್ ಬಂದು ಕೈ ಮುಗಿತಾನೆ, ಭಗವಂತ ನಾನೊಂದು ಉಪಕರಣ, ಆಪರೇಷನ್ ಮಾಡ್ತೇನೆ, ಉಳಿಸೋದು ನೀನೆ ಅಂತ ಹೇಳ್ತಾನೆ. ಅರವತ್ತೊಂಬತ್ತು ವರ್ಷದ ಡಾಕ್ಟರಿಗೆ ಭಗವಂತ ಇದ್ದಾನೆ ಅಂತ ಶ್ರದ್ಧೆ ಕೊಟ್ಟದ್ದು ಆ ಮಗು.
ಮಗುಗ್ ಶ್ರದ್ಧೆ ಕೊಟ್ಟವ್ರು ಯಾರು? ಅಪ್ಪ, ಅಮ್ಮ, ಪರಿಸರ. ಅದು ದೊಡ್ಡ ಕಾಣಿಕೆ ಅಲ್ವಾ, ಕೊಡುಗೆ. ನಾನು ಹೇಳೋದು ಕೊಡೋದು ಅಂತಂದಾಗ ಬರೀ ದುಡ್ಡು ಕೊಡೋದು, ಆಸ್ತಿ ಕೊಡೋದು ಅಲ್ಲ. ಒಂದು ನಗೆ, ಒಂದು ಮಾತು, ಒಂದು ವಿಶ್ವಾಸ, ಒಂದು ಉತ್ತೇಜನದ ಮಾತು, ಒಂದು ಸಂಸ್ಕೃತಿ, ಇದೆಲ್ಲವೂ ಕೊಡೋದೆ. ಇದು ಕೊಟ್ಟಾಗ ಆ thanks giving day ಅನ್ನೋ ಸಾರ್ಥಕ ಆಗ್ತದೆ.
ಒಂದು ಕಂಪ್ಲೀಟ್ ಜಾಯ್, ಒಂಥರ ಅನ್ಪ್ಯಾರಲಲ್ ಬ್ಲಿಸ್.
Complete joy, unparalleled bliss,
ಅದನ್ನ ಅನುಭವಿಸಿದಂತವರಿಗೆ ಮಾತ್ರ ಅದರ ರಸ ಆಸ್ವಾದಗಳು ಗೊತ್ತಾಗತ್ತೆ ಅಲ್ವಾ?
unconditional bliss. ಹೌದು
ಈ joy of giving and taking, ಈಗ ಕೆಲವೊಮ್ಮೆ ಏನಾಗತ್ತೆ, ನಮ್ಮಲ್ಲಿ ಸಮಸ್ಯೆಗಳು ಉಲ್ಬಣ ಆಗೋದು, ತೊಂದರೆನ ಅಂತ ನಮ್ಗೆ ಗೊತ್ತಾಗೋದೆ when there is ಆ ತಕ್ಕಡಿಯಲ್ಲಿ ತೂಗು ಹಾಕಿದಾಗ ಹೆಚ್ಚು ಕಮ್ಮಿ ಆದಾಗ, ಗಿವಿಂಗ್ ಅಂಡ್ ಟೇಕಿಂಗ್ ಒಂದೇ ಅನುಪಾತದಲ್ಲಿ ಇಲ್ಲದೆ ಇದ್ರೆ we experience lot of pain and difficulty.
ಹೌದು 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 ಹೌದು
So ಇದು ಕೂಡ ಸಂಸ್ಕೃತಿ, ಸಂಸ್ಕಾರ, ನೇಚರ್ ಹಾಗೂ ನರ್ಚರ್ ಎರಡನ್ನೂ ಸುಧಾರಿಸಿದಾಗ್ಲೇ ಸರಿ ಹೋಗುತ್ತಾ?
ಹೌದು, ಖಂಡಿತ ಖಂಡಿತ. ಮತ್ತೆ ಇನ್ನೊಂದು, ಈ ಸಂಸ್ಕೃತಿ ಅಂತ ಹೇಳಿದ್ನಲ್ಲ ನಾನು, ನರ್ಚರ್ ಅಂಡ್ ನೇಚರ್ ಅಂತ ಹೇಳ್ತೀವಲ್ಲ, ಮೂರು ಪದ ಇದ್ದಾವೆ ನಮ್ಮ ಎಲ್ಲ ಭಾಷೆಗಳಲ್ಲಿ. ಒಂದು ಸಂಸ್ಕೃತಿ, ಪ್ರಕೃತಿ, ವಿಕೃತಿ ಅಂತ ಮೂರು ಪದ ಇದ್ದಾವೆ. ಎಷ್ಟು ಚಂದ ಅದು ಒಂದಕ್ಕೊಂದು ಅಂದ್ರೆ, ಪ್ರಕೃತಿ ಅಂದ್ರೆ ನೇಚರ್, ನಿಸರ್ಗದಲ್ಲಿರುವಂಥದ್ದು. ಸಂಸ್ಕೃತಿ ಏನು? ನಮ್ಮ ಊರ ಹೊರಗೆ ಒಂದು ಕಲ್ಲಿದೆ, ದೊಡ್ಡ ಕಲ್ಲು ಬಂಡೆ, ಶತಮಾನಗಳಿಂದ ಬಿದ್ದಿದೆ ಕಲ್ಲು, ಯಾರೂ ನೋಡಿಲ್ಲ ಅದನ್ನು. ಒಬ್ಬ ಶಿಲ್ಪಿ ಬರ್ತಾನೆ, ಎಷ್ಟು ಚೆನ್ನಾಗಿದೆ ಅಲ್ಲ ಕಲ್ಲಿದು ಅಂತಾನೆ. ಅವನಿಗೆ ಶಿಲ್ಪಶಾಸ್ತ್ರ ಗೊತ್ತು, ಪರಿಶ್ರಮ ಹಾಕೋಕೆ ಮನಸ್ಸುಂಟು. ಎರಡು ವರ್ಷ ಆ ಕಲ್ ಮೇಲೆ ದುಡಿತಾನೆ, ಒಂದು ಅದ್ಭುತವಾದ ಕೃಷ್ಣ ವಿಗ್ರಹ ನಿಂತ್ಕೊಳ್ಳುತ್ತೆ. ಅದು ಪ್ರತಿಷ್ಠಾಪನೆ ಮಾಡ್ತಾರೆ, ಸಂಸ್ಕೃತಿ ಅಂತ ಕರೀತಾರೆ. ಕಲ್ಲು ಪ್ರಕೃತಿ, ವಿಗ್ರಹ ಸಂಸ್ಕೃತಿ. ನೋಡಿ ಹೇಗಿದೆ, ಕಲ್ಲು ಪ್ರಕೃತಿ, ವಿಗ್ರಹ ಸಂಸ್ಕೃತಿ. ಅಕ್ಕಿ ಪ್ರಕೃತಿ, ಅನ್ನ ಸಂಸ್ಕೃತಿ. ಕೈ ಪ್ರಕೃತಿ, ರಂಗೋಲಿ ಕಲೆ ಸಂಸ್ಕೃತಿ. ಎಲ್ಲರಿಗೂ ಕಂಠ ಇದೆ ಪ್ರಕೃತಿ, ಹಾಡು ಸಂಸ್ಕೃತಿ. ಎಲ್ಲರಿಗೂ ಕಾಲಿದೆ ಪ್ರಕೃತಿ, ನೃತ್ಯ ಸಂಸ್ಕೃತಿ. ಹತ್ತಿ ಪ್ರಕೃತಿ, ಬಟ್ಟೆ ಸಂಸ್ಕೃತಿ. ಅಂದ್ರೆ ಪ್ರಕೃತಿಯಿಂದ ಸಂಸ್ಕೃತಿ ಆಗ್ಬೇಕು. ಪ್ರಕೃತಿ ಇಲ್ಲದೆ ಸಂಸ್ಕೃತಿ ಆಗೋಲ್ಲ, ಮತ್ತು ಪ್ರಕೃತಿ ಹಾಗೆ ಇದ್ರೂ ಸಂಸ್ಕೃತಿ ಆಗಲ್ಲ.
ಆ ಟ್ರಾನ್ಸಿಷನ್ ಬೇಕು.
ಪ್ರಕೃತಿ ಮೇಲೆ ಜ್ಞಾನ ಇರಬೇಕು, ಪರಿಶ್ರಮ ಇರಬೇಕು, ಅದಾದಾಗ ಸಂಸ್ಕೃತಿ ಆಗುವಂಥದ್ದು. ಆದ್ರೆ ಅದೇ ಕಲ್ಲು ಹೇಳಿದ್ನಲ್ಲ, ಕೃಷ್ಣ ವಿಗ್ರಹ ಆಯ್ತಲ್ಲ, ಯಾವನ ಬಂದು ಬ್ಲಾಸ್ಟ್ ಮಾಡ್ಬಿಡ್ತಾನೆ, ಚೂರ್ ಚೂರಾಗಿ ಹೋಗುತ್ತೆ. ವಿಗ್ರಹ ಆಗಬಹುದಾಗಿದ್ದಂಥ ಕಲ್ಲು ಚೂರ್ ಚೂರಾಗಿತ್ತಲ್ಲ, ಅದು ವಿಕೃತಿ ಆಯ್ತು ಅಂತ ಹೇಳ್ತೀವಿ. ಸಂಗೀತ ಹಾಡಬಹುದಾಗಿದ್ದಂಥ ಕಂಠ ಏನೋ ಕಿರ್ಚಿಕೊಳ್ಳುತ್ತಲ್ಲ, ಅದು ವಿಕೃತಿ ಆಯ್ತು. ಹತ್ತಿ ಬಟ್ಟೆ ಆಗೋಬಿಟ್ಟು ಸುಟ್ಟು ಬೂದಿ ಮಾಡಿದಾಗ ವಿಕೃತಿ ಆಯ್ತು. ಈ ಮೂರು ಆಯಾಮಗಳಿದ್ದಾವೆ ನಮಗೆ. ನಿಸರ್ಗ ಭಗವಂತ ಕೊಟ್ಟದ್ದು, ಅದನ್ನು ಪರಿಶ್ರಮದಿಂದ ಜ್ಞಾನದಿಂದ ಬದಲಾಯಿಸಿಕೊಂಡಾಗ ಸಂಸ್ಕೃತಿ ಆಗ್ತದೆ. ಅದು ಮಾಡದೆ ಹೋದರೆ ವಿಕೃತಿ ಆಗ್ತದೆ. ಆದ್ದರಿಂದ ಈ ಸಂಸ್ಕೃತಿಯನ್ನ ಮಾಡೋದಿದೆಯಲ್ಲ, ಇದು ಬಹಳ ಮುಖ್ಯ ಮಾಡ್ಬೇಕಾದ್ರೆ. ಸಂಸ್ಕೃತಿಯನ್ನು ಮಾಡ್ಬೇಕಾದ್ರೆ ಪ್ರಕೃತಿಯನ್ನು ಅವಲಂಬಿಸ್ಬೇಕಾಗ್ತದೆ.
ಪ್ರಕೃತಿ ಮೇಲೆ ನಮ್ಮ ಜ್ಞಾನ ಹಾಕಬೇಕು, ಪರಿಶ್ರಮ ಹಾಕಬೇಕು. ಅಂದಾಗ ಅದು ಪ್ರಯೋಜನಕಾರಿಯಾದಂಥ ಸಂಸ್ಕೃತಿ ಆಗ್ತದೆ.
So that is the greatest joy of giving. ಅದು ಒಂದು ಟ್ರೆಡಿಷನ್, ಅದು ಒಂದು ಸದಾಚಾರ, ಅದೇ ಸಂಪನ್ನತೆ
Joy of giving. ನೋಡಿ, ಅದೇ ಮಗು ಹುಟ್ಟುತ್ತದೆ. ಆಗ ಹುಟ್ಟಿದಂಥ ಮಗು ಪ್ರಕೃತಿ, ಅದು ಅಳದ್ ಬಿಟ್ರೆ ಇನ್ನೇನು ಬರಲ್ಲ ಅದಕ್ಕೆ. ಆದ್ರೆ ಮುಂದೆ ಬೆಳೆದಾಗ ಬೆಳೆದಾಗ ಅಮ್ಮನಿಂದ, ಅಪ್ಪನಿಂದ, ಮನೆಯ ಪರಿವಾರದಿಂದ, ಸ್ಕೂಲು, ಕಾಲೇಜು, ಯೂನಿವರ್ಸಿಟಿ, ಸಮಾಜ ಪಡ್ಕೊಂಡು ಪಡ್ಕೊಂಡು ಮೂವತ್ತು ವರ್ಷ ಆಗೋತ್ತಿಗೆ ಸುಸಂಸ್ಕೃತ ವ್ಯಕ್ತಿ ಅಂತೀವಿ ನಾವು.
ಪರಿಸರದಿಂದ.
ಯಾವ ಸಂಸ್ಕಾರಗಳಿಂದ ಪ್ರಕೃತಿಯಾಗಿದ್ದಂಥ ಮಗು ಸುಸಂಸ್ಕೃತ ಆಯ್ತೋ ಆ ಸಂಸ್ಕಾರಕ್ಕೆ ಶಿಕ್ಷಣ ಅಂತ ಹೆಸರು. ಶಿಕ್ಷಣ ಅಂದ್ರೆ ಡಿಗ್ರಿ ಅಲ್ಲ, ಸರ್ಟಿಫಿಕೇಟ್ ಅಲ್ಲ. ನಾವು ಭ್ರಮೆ ಇಟ್ಕೊಂಡಿದ್ದೀವಿ, ಓ ನಾನು P H D certificate, master degree certificate ನೇಣು ಹಾಕೋದು, ಗೋಡೆಗೆ ಹಾಕ್ಬೇಕು ಅಷ್ಟೇನೆ ಅದನ್ನು. ಆದರೆ ಆ ಸಂಸ್ಕಾರ ನನಗೆ ದೊರೆತಿದ್ರೆ ಮಾತ್ರ ನನಗೆ ಶಿಕ್ಷಣ ಅರ್ಥ. ಶಿಕ್ಷಣದ ವ್ಯಾಖ್ಯೆ ಅದು. ನಮ್ಮ ಉಪನಿಷತ್ ಪರಂಪರೆಯಲ್ಲಿ ಶಿಕ್ಷಣ ಅಂದ್ರೆ ದೊರೆತಂಥ ಸಂಸ್ಕಾರಗಳು, ಮತ್ತೊಂದೇನೂ ಇಲ್ಲ. ಅದರಿಂದ ಕೊಡೋದಿದೆಯಲ್ಲ ಜಾಯ್ ಆಫ್ ಗಿವಿಂಗ್, ಆ ಸಂಸ್ಕಾರ ಕೊಡ್ಬೇಕು ಮಕ್ಕಳಿಗೆ. ಸಂಸ್ಕಾರ ಕೊಡದೆ ಹೋದ್ರೆ ಸಂಸ್ಕೃತಿ ಆಗೋಕೆ ಸಾಧ್ಯ ಇಲ್ಲ.
So the joy of actual giving lies in giving our tradition and culture.
ಹೌದು, Traditional values
So ಈ ಸಂಸ್ಕಾರ ಸಂಸ್ಕೃತಿಯ ಒಂದು ಹರಡೋದ್ರಿಂದ, ಅದು ಪ್ರವಹಿಸೋದ್ರಿಂದ ಎಲ್ಲೆಡೆ ಎಲ್ಲರೂ ಉತ್ತಮ ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೆ, ಅಭ್ಯುದಯಕ್ಕೆ ಕಾರಣೀಭೂತರಾಗ್ತೀವಿ.
ಆಗಕ್ಕೆ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂತಹ ಮಾಹಿತಿಯನ್ನ ಹಂಚಿಕೊಂಡ್ರಿ. ನಿಮ್ಮ ಈ ಅತ್ಯಮೂಲ್ಯವಾದಂತಹ ಸಮಯವನ್ನ ನಮಗಾಗಿ ಒಂದಿಷ್ಟು ಮೀಸಲಿಟ್ಟದಕ್ಕಾಗಿ ತುಂಬ ಹೃದಯದ ನಮನ.
ಧನ್ಯವಾದಗಳು.